ಮಂಗಳೂರು ಮೂಡಬಿದ್ರೆ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರ ಗುರುಪುರ ಕೈಕಂಬದಲ್ಲಿ ಮಾರುಕಟ್ಟೆ ಬಳಿ ಅಂಡರ್ಪಾಸ್ ನಿರ್ಮಿಸಬೇಕು ಎಂದು ಆಗ್ರಹಿಸಿ ಗುರುಪುರ ಕೈಕಂಬದ ಸಾರ್ವಜನಿಕರು ಶನಿವಾರ ಹೆದ್ದಾರಿ ಕಾಮಗಾರಿ ತಡೆದು ಹಕ್ಕೊತ್ತಾಯ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾ ನಿರತರನ್ನುದ್ದೇಶಿಸಿ ಮಾತನಾಡಿದ ನ್ಯಾಯವಾದಿ ವಿಜಯಗೌಡ, ಗುರುಪುರ ಕೈಕಂಬ ಪೇಟೆಯನ್ನ ವಿಭಾಗ ಮಾಡುವ ರೀತಿಯಲ್ಲಿ ಪೇಟೆಯ ನಡುವೆ ಗೋಡೆ ನಿರ್ಮಿಸಿ ಮಣ್ಣು ತುಂಬಿಸಿ ಹೆದ್ದಾರಿ ನಿರ್ಮಾಣವಾಗುತ್ತಿದೆ. ಇದರಿಂದ ಪೇಟೆಯ ವ್ಯಾಪಾರ ವಹಿವಾಟುಗಳಿಗೆ ಧಕ್ಕೆಯಾಗಲಿದೆ. ಅಲ್ಲದೆ ಮಾರುಕಟ್ಟೆ ಬಳಿ ಅಂಡರ್ಪಾಸ್ ನಿರ್ಮಾಣ ಮಾಡದೆ ಕಂದಾವರ ಅದ್ಯಪಾಡಿಗೆ ಸಾಗುವವರು ಕಿಲೋಮೀಟರ್ ದೂರ ಸುತ್ತಿ ಬಳಸಿ ಸಂಚರಿಸುವ ಅನಿವಾರ್ಯತೆ ಇದೆ ಎಂದರು.
ಈ ಗೋಡೆ ಕಟ್ಟುದು ಫ್ಲೈಓವರ್ ಮಲ್ಪೆರೆ ಬಲ್ಲಿ ಪನ್ಪಿನ ಉದ್ದೇಶಡು ನಮ್ಮ ಕೆಲವರು ಸೇರ್ದು ಒಂಜಿ ಒಂಜಿ ವರ್ಷ ಮುಟ್ಟಾವು M L A, M P ಬೊಕ್ಕ ನೆಕ್ ಸಂಬಂಧಪಟ್ಟಿನ ಅಧಿಕಾರಿಗಳೇ ಪೂರ ನಮ್ಮ ಮನವಿ ಕೊರ್ತ. ಎಂಕುಲು ಮಾತ್ರ ಅತ್ ಕೆಲವು ಎಲ್ಲೆಲ್ಲ ಸಂಘಟನೆಗಳು ಪೋದುಲ ಐಕ್ ಮನವಿ ಕೊರ್ತುಂಡು. ಆಂಡಲ ಈತ್ನೆಟ್ಟ ಎಂಕ್ಲೆಗ್ ವಾರಿತಿಲ್ಲ ಸ್ಪಂದನೆ ಇಜ್ಜಿ.
ಮುಖಂಡ ಹರೀಶ್ ಮಟ್ಟಿ ಮಾತನಾಡಿ, ಪೇಟೆಯ ಜನರ ತಾಳ್ಮೆಯನ್ನ ಹೆದ್ದಾರಿ ಇಲಾಖೆ ಪರೀಕ್ಷೆಗೊಡ್ಡುವುದು ಬೇಡ. ಅಧಿಕಾರಿಗಳು ಸ್ಥಳಕ್ಕೆ ಬರುವ ರೀತಿಯಲ್ಲಿ ಹೋರಾಟ ನಡೆಸುತ್ತೇವೆ. ನಮ್ಮ ಬೇಡಿಕೆಯನ್ನ ತಿರಸ್ಕರಿಸಿ ಈಗಿನ ಮಾದರಿಯಲ್ಲಿ ರಸ್ತೆ ನಿರ್ಮಾಣ ಮಾಡಿದಲ್ಲಿ ಜೆಸಿಬಿ ಮೂಲಕ ರಸ್ತೆಯನ್ನ ಒಡೆದು ಹಾಕುವುದಕ್ಕೂ ನಾವು ಹಿಂಜರಿಯುವುದಿಲ್ಲ ಎಂದರು.
ಅನನ್ಯ highway ಅಧಿಕಾರಿನಗಳಿಗೆ ಎಚ್ಚರಿಕೆ ಕೊರ್ಪ. ಎಂಕುಲು ನಿಂಗೆ ಮನವಿ ಪತ್ತೊಂದು ನಿಖಲ ಅಡೆ ಬರ್ಪ ನಿಖಲ ಅದು ಬರ್ಪ ಒಂದು ಖಂಡಿತ ಕಾದುಕೊಳ್ಳಿ. ನಿಖಲని ಎಂಕುಲು ಕೈಕಂಬ ಎಂಕುಲು ಇತ್ತಿನ ಬರ್ಪಾವನೆ ನೆಕ್ ಸೂರಗವಾದ ಬರ್ಪ. ಇನಿ ಎಂಕುಲು ಬರೋಣದ ಜನ ಒಂದೇ ಜನ ಸೇರ್ದು ಇದು ತಡೆಗೋಡೆ ನಿಂಗೆ ಉಂಟದ. ಎಂಕಲ ಬೇಡಿಕೆ ಏಪ ಮುಟ್ಟ ಈಡೇರದ ನಿಕುಲು ಭರವಸೆಯನ್ನು ಕೊರ್ಪುಜಾರ ಆನಿದ ದಿನ ಮುಟ್ಟ ಒಂಜಿ ಕಲ್ಲಲ್ಲ ಈ ಜಾಗದ ದಿಯರ ಬಿಡ್ಪೂಜ ಇನಿಯೇ ಬಂತ. ಒಂಜಿ ವೇಳೆ ಮೀನಿ ನಿಕುಲು ಬಯ ಪ್ರಯತ್ನ ಆದ ಈ ಕುರು ತಡೆಗೋಡೆ ನಿರ್ಮಾಣ ಮಾಡ್ತಾರಂಡ ಜೆ ಸಿ ಬಿ ಎಂಕಲೆಲ್ಲ ಉಂಡು ಅವನು ತರ್ತದಂಡಲ ಈ ಭಾಗದ ಎಂಕುಲು ಓಪನ್ ಮಾಡ್ತದೆ. ಜೈಲು ಕಡವರು ಜೈಲು ಖಂಡಿತ ಕುಲ್ಲ ಬಂದಿರ ಮಾತಾಡಲ್ಲ ಯಾನು ಈ ಮಾತಾಡಿ ಬಂದಿಲ್ಲ.
ಸ್ಥಳೀಯರಾದ ದಿನೇಶ್ ಮಾತನಾಡಿ, ಅಂಡರ್ಪಾಸ್ ನಿರ್ಮಾಣಕ್ಕೆ ಹಣಕಾಸಿನ ಸಮಸ್ಯೆ ಇದ್ದಲ್ಲಿ ನಾವು ರಸ್ತೆ ಬದಿ ಭಿಕ್ಷೆ ಬೇಡಿಯಾದರೂ ಕೊಡುತ್ತೇವೆ, ಇಲ್ಲವಾದಲ್ಲಿ ನಮ್ಮಲ್ಲಿರುವ ಬಂಗಾರದ ಒಡವೆ ಮಾರಿ ದುಡ್ಡು ಕೊಡುತ್ತೇವೆ. ಅಂಡರ್ಪಾಸ್ ನಿರ್ಮಾಣ ಆಗಲೇಬೇಕು ಎಂದು ಆಗ್ರಹಿಸಿದರು.
ಈ ನಮ್ಮ ಒಂಜಿ ಹೋರಾಟಕ್ಕೂ ನ್ಯಾಯ ತಿಕ್ಕೊಡು. ಕೈಕಂಬ ಮುಲ್ಪ ಅವಕಾಶ ಜಾಗೃತಿ ಮೂಲ ನಾನು ಪಿಲ್ಲ ಮೂರು ನಾನು ಪಿಲ್ಲ ಕೊಡ ಅವಕಾಶ ಉಂಟು. ನೆಕ್ಕಾಗಲು ಬಜೆಟ್ ಇತ್ತಿನಾಂಡ ಎಂಕುಲು ಪನ್ಪ ವೈರಸ್ ಮಾಡುವ ದುಡ್ಡು ಮಾಡುವ ಬಲ್ಲೆ ಎಂಕುಲು ನಟ್ಟಲ್ಲ ಹೆಂಗಲ್ಲ ಎಂಕುಲಿಗೆ ವ್ಯವಸ್ಥೆ ಮಾಡ್ಕೊರ್ಪ. ಏನು ಬಂಗಾರ ಚೈನ್ ತಡ ಮೂಲು ಬಲ್ಲೆ ನಿಕುಲು ಎಂಕುಲು ಕೊರ್ಪ.
ಕಂದಾವರ ಪಂಚಾಯತ್ ಮಾಜಿ ಅಧ್ಯಕ್ಷೆ ವಿಜಯ ಗೋಪಾಲ್ ಅಂಡರ್ಪಾಸ್ ನಿರ್ಮಿಸಲೇಬೇಕು ಎಂದು ಪಟ್ಟು ಹಿಡಿದರು.
ಈ ಕೈಕಂಬ ಪೇಟೆನ್ ಒಂಜಿ ದಿಗ್ಬಂಧನೊಡು ದೀವೊಚ್ಚಿ. ಇನಿ ಎಂಕಲೇನು ಆ ಮೇಟ್ ಈ ಮೇಟ್ ಬಂದ್ ಮಲ್ತದ ಅಂಚಿ ದಕ್ಲೆಗ್ ಇಂಚಿ ತುಯ್ಯರಜ್ಜಿ, ಇಂಚಿ ದಕ್ಲೆಗ್ ಅಂಚಿ ತುಯ್ಯರಜ್ಜಿ. ಅಂಚಿನ ಒಂಜಿ ಪರಿಸ್ಥಿತಿಯನ್ನು ನಿಕುಲು ಕಂತು ಪಾಡಿಯರತ್ತ.
ವಿವಿಧ ಪಕ್ಷಗಳ ಸಂಘಟನೆಗಳ ನೇತಾರರು, ಪೇಟೆಯ ಉದ್ಯಮಿಗಳು, ರಿಕ್ಷಾ ಚಾಲಕರು, ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಸ್ಥಳಕ್ಕಾಗಮಿಸಿದ ಗುರುಪುರ ನಾಡ ಕಚೇರಿ ಉಪ ತಹಶೀಲ್ದಾರ್ ಸ್ಟೀಫನ್ ಸಾರ್ವಜನಿಕರಿಂದ ಮನವಿ ಸ್ವೀಕರಿಸಿ ಮೇಲಧಿಕಾರಿಗಳಿಗೆ ಮನವಿಯನ್ನು ತಲುಪಿಸಿ ಬೇಡಿಕೆ ಈಡೇರಿಕೆಗೆ ಮನವಿ ಮಾಡುವುದಾಗಿ ಭರವಸೆ ನೀಡಿದರು. ಬಜಪೆ ಪೊಲೀಸರು ಭದ್ರತೆ ಒದಗಿಸಿದರು.